ನಮಸ್ಕಾರ, ಪಯಸ್ವಿನಿ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಜ್ಯೋತಿರ್ಭೀಮೇಶ್ವರ ವ್ರತ ಆಚರಣೆಯ ಮಹತ್ವವನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಈ ವಿಡಿಯೋನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆಯ ಆಚರಣೆಯ ಮಹತ್ವವನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಜ್ಯೋತಿರ್ಭೀಮೇಶ್ವರ ವ್ರತ ಎಂದರೆ ಪತಿಯ ಪೂಜೆ ಅಥವಾ ಪಾದಪೂಜೆ, ಪತಿಯ ಪಾದಪೂಜೆಯನ್ನು ಮಾಡುವುದಷ್ಟೇ ಅನ್ನೋದು ಕೆಲವರ ಕಲ್ಪನೆ ಆಗಿದೆ. ಆದರೆ ಇದಕ್ಕಿಂತ ಮುಖ್ಯವಾಗಿ ಈ ದಿನದಂದು ಶಿವ ಮತ್ತು ಪಾರ್ವತಿಯರನ್ನು ಆರಾಧಿಸೋದು ಪ್ರತೀತಿಯಲ್ಲಿರುವಂಥದ್ದು. ಹಾಗೆ ಅವಿವಾಹಿತ ಹಾಗೂ ವಿವಾಹಿತ ಮಹಿಳೆಯರು ಈ ವ್ರತವನ್ನು ಆಚರಿಸೋದು. ಹಾಗೆ ಈ ಒಂದು ಆಚರಣೆ ಆಷಾಢ ಮಾಸದಲ್ಲಿ ಆಗುವಂಥದ್ದು. ಆಷಾಢ ಮಾಸದಲ್ಲಿ ಮದುವೆ, ನಿಶ್ಚಿತಾರ್ಥ ಸೇರಿದಂತೆ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದು ನಿಷಿದ್ಧ. ಆದರೂ ಕೂಡ ನಾವು ಈ ಒಂದು ಮಾಸದಲ್ಲಿ ಹಲವಾರು ಹಬ್ಬಗಳನ್ನು ಸಂಭ್ರಮ ಸಡಗರದಿಂದ ಆಚರಿಸ್ತೀವಿ. ಅದರಲ್ಲಿ ಈ ಒಂದು ಭೀಮನ ಅಮಾವಾಸ್ಯೆ ಕೂಡ ಒಂದು. ಹಾಗೆಯೇ ಪ್ರತಿ ವರ್ಷ ಆಷಾಢ ಮಾಸದ ಕೊನೆಯ ದಿನದಂದು, ಅಂದರೆ ಅಮಾವಾಸ್ಯೆಯ ದಿನದಂದು ಈ ವ್ರತವನ್ನು ಆಚರಿಸಲಾಗುತ್ತೆ. ಹಾಗೆ ಆಗಲೇ ಹೇಳ್ದಂಗೆ ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ಪತಿಯ ಪಾದಪೂಜೆ ಅನ್ನೋದು ಕೆಲವರ ಕಲ್ಪನೆ ಆಗಿದೆ. ಆಲ್ಮೋಸ್ಟ್ ಎಲ್ಲರೂ ಅದೇ ರೀತಿ ಅಂದ್ಕೊಂಡಿರ್ತಾರೆ. ಆದರೆ ಇದಕ್ಕಿಂತ ಮುಖ್ಯವಾಗಿ ಆ ದಿನದಂದು ನಾವು ಶಿವ ಪಾರ್ವತಿಯರನ್ನು ಪೂಜಿಸುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಹಾಗೆ ಅವಿವಾಹಿತ ಹಾಗೂ ವಿವಾಹಿತ ಮಹಿಳೆಯರು ಈ ವ್ರತವನ್ನು ಆಚರಿಸುವಂಥದ್ದು ಶ್ರೇಷ್ಠ ಪದ್ಧತಿ ಕೂಡ ಆಗಿರುತ್ತೆ. ವಿವಾಹಿತ ಮಹಿಳೆಯರು ಏನು ಮಾಡ್ತಾರೆ ಅಂತ ಅಂದರೆ ಪತಿಯ ದೀರ್ಘಾಯಸ್ಸಿಗೋಸ್ಕರ ಹಾಗೆ ಆರೋಗ್ಯ, ಯಶಸ್ಸು, ಸಂತಾನಕ್ಕೋಸ್ಕರ ಈ ಒಂದು ಪೂಜೆಯನ್ನು ಮಾಡಿದ್ರೆ, ಅವಿವಾಹಿತರು ಶೀಘ್ರವಾಗಿ ಕಲ್ಯಾಣ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಹಾಗೆ ಒಳ್ಳೆಯ ಗಂಡ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವ್ರತದ ಆಚರಣೆಯನ್ನು ಮಾಡ್ತಾರೆ. ಇನ್ನು ಈ ಒಂದು ವ್ರತ ಆಚರಣೆಯ ಹಿಂದಿನ ಕತೆ, ಹಿಸ್ಟ್ರಿಯನ್ನು ನೋಡೋದಾದರೆ, ದ್ರೌಪದಿಯ ಮೇಲೆ ಕೀಚಕ ಕಣ್ಣಿಟ್ಟಿರ್ತಾನೆ. ಈ ಕೀಚಕನನ್ನು ಭೀಮ ವಧೆ ಮಾಡಿದ್ದು, ಅಂದರೆ ಸಂಹಾರ ಮಾಡಿದಂತಹ ದಿನವನ್ನು ಪ್ರತಿ ವರ್ಷ ಜ್ಯೋತಿರ್ಭೀಮೇಶ್ವರ ವ್ರತವನ್ನಾಗಿ ಆಚರಿಸ್ತಾರೆ ಅನ್ನೋದು ಒಂದು ಕಥೆ ಇದೆ. ಹಾಗೆ ಇದ್ರ ಜೊತೆ ಇನ್ನೂ ಒಂದು ಕಥೆ ಇದೆ. ಏನಪ್ಪ ಅಂದರೆ, ಒಬ್ಬ ರಾಜ ಅವನ ಸತ್ತಿರುವಂತಹ ಅವನ ಮಗನ ಶವದ ಜೊತೆ ಬಡ ಬ್ರಾಹ್ಮಣನ ಮಗಳನ್ನು ಕೊಟ್ಟು ಮದುವೆ ಮಾಡ್ತಾನೆ.
ತಂದೆಯ ಆಜ್ಞೆಯಂತೆ ಆ ಹೆಣ್ಣು ಮಗಳು ಆ ಒಂದು ಶವವನ್ನು ಮದುವೆ ಆಗ್ತಾಳೆ. ಹಾಗೆ ಮದುವೆ ಆದ ನಂತರ ಶಿವ ಮತ್ತು ಪಾರ್ವತಿಯರನ್ನು ತುಂಬ ಭಕ್ತಿಯಿಂದ ಬೇಡಿಕೊಂಡು ನನ್ನ ಮಾಂಗಲ್ಯ ಭಾಗ್ಯವನ್ನು ನನಗೆ ಮತ್ತೆ ಕರುಣಿಸಿ ಅಂತ ಅವಳು ತಪಸ್ಸು ಮಾಡ್ತಾಳೆ. ಅವಳ ತಪಸ್ಸಿಗೆ ಮೆಚ್ಚಿ ಹಾಗೆ ಭಕ್ತಿಗೆ ಮೆಚ್ಚಿ ಈ ಶಿವ ಪಾರ್ವತಿಯರಿಂದ ಅವಳ ಗಂಡ ಚಿರಂಜೀವಿಯಾಗಿ ಮತ್ತೆ ಬದುಕಿ ವಾಪಸ್ಸು ಬರ್ತಾನೆ. ಆ ಒಂದು ಕಾರಣದಿಂದ ದೀರ್ಘಾಯಸ್ಸನ್ನು ಬಯಸಿ, ಅಂದರೆ ಪತಿಯ ದೀರ್ಘಾಯಸ್ಸನ್ನು ಬಯಸಿ ಈ ಒಂದು ವ್ರತವನ್ನು ಶಿವ ಪಾರ್ವತಿಯರನ್ನು ಆರಾಧನೆ ಮಾಡುವ ಮುಖಾಂತರ ಆಚರಿಸೋದು ಮತ್ತೊಂದು ಪ್ರತೀತಿಯಾಗಿದೆ. ಹಾಗೆ ಇನ್ನೂ ಕೆಲವು ಕಡೆ ಏನು ಹೇಳ್ತಾರೆ ಅಂತಂದರೆ, ಪಾರ್ವತಿ ಶಿವನನ್ನು ಆರಾಧನೆ ಮಾಡಿ ಶಿವನೇ ನನ್ನ ಗಂಡ ಅಥವಾ ನನ್ನ ಪತಿ ಆಗಬೇಕು ಅಂತ ತುಂಬ ತಪಸ್ಸು ಮಾಡ್ತಾ ಇರ್ತಾಳೆ. ಪಾರ್ವತಿಯ ಭಕ್ತಿಗೆ ಹಾಗೂ ಪ್ರೀತಿಗೆ ಮೆಚ್ಚಿ ಶಿವ ಪಾರ್ವತಿಯನ್ನು ಕೈ ಹಿಡಿದಂತಹ ದಿನ ಈ ಒಂದು ಭೀಮನ ಅಮಾವಾಸ್ಯೆಯ ದಿನ. ಆ ಕಾರಣದಿಂದ ಕೂಡ ಈ ಒಂದು ಭೀಮನ ಅಮಾವಾಸ್ಯೆಯನ್ನು ಆಷಾಢದ ಕೊನೆಯ ದಿನದಂದು ಆಚರಣೆ ಮಾಡಲಾಗುತ್ತೆ ಅನ್ನೋದು ಒಂದು ಚಾರಿತ್ರಿಕ ಕಥೆ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಪೂಜಾ ವಿಧಿವಿಧಾನವನ್ನು ಗಮನಿಸೋದಾದರೆ, ಮೊದಲಿಗೆ ಈ ಒಂದು ಪೂಜೆಯನ್ನು ಮಾಡುವಾಗ, ಈ ಒಂದು ವ್ರತವನ್ನು ಆಚರಿಸುವಾಗ ಮೊದಲಿಗೆ ಏನು ಮಾಡಬೇಕಪ್ಪ ಅಂತಂದರೆ, ವಿಘ್ನೇಶ್ವರನನ್ನು ಸ್ತುತಿಸಿ ಅದಾದ ನಂತರ ಶಿವ ಮತ್ತು ಪಾರ್ವತಿಯರನ್ನು ನಾವು ಆರಾಧನೆ ಮಾಡುವಂಥದ್ದಾಗಿರುತ್ತೆ. ಅದಾದ ನಂತರ ಗಂಡನಿಗೆ ನಾವು ಪಾದಪೂಜೆಯನ್ನು ಮಾಡಿ ಒಂಬತ್ತು ಎಳೆ ದಾರವನ್ನು ತಗೊಂಡು ಅದರಲ್ಲಿ ಹನ್ನೆರಡು ಗಂಟುಗಳನ್ನು ಹಾಕಿ ಪರಸ್ಪರ ಕೈಗೆ ಕಟ್ಕೊಳ್ಳೋದು ಒಂದು ಪ್ರತೀತಿ ಇದೆ. ಹಾಗೆ ಒಂದು ವೇಳೆ ಮದುವೆ ಆಗದೇ ಇರುವಂತಹ ಹೆಣ್ಣು ಮಗಳೇನಾದರೂ ಈ ಪೂಜೆ ಮಾಡ್ತಾ ಇದ್ದರೆ ಐದು ಎಳೆಯ ದಾರವನ್ನು ತೆಗೆದುಕೊಂಡು ಅದಕ್ಕೆ ಐದು ಗಂಟುಗಳನ್ನು ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ತಂದೆ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಅವರ ಕೈಯಲ್ಲಿ ಈ ಒಂದು ದಾರವನ್ನು ಕಟ್ಟಿಸ್ಕೊಳ್ಳೋದಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ಗೌರಿ ಅಷ್ಟೋತ್ತರ, ಶಿವ ಅಷ್ಟೋತ್ತರ, ಹಾಗೆ ಲಲಿತಾ ಸಹಸ್ರನಾಮದ ಪಠಣ ಮಾಡೋದು ತುಂಬ ಒಳ್ಳೆಯದು ಅಂತಲೂ ಕೂಡ ಹೇಳ್ತಾರೆ. ಇದ್ರ ಜೊತೆಗೆ ಈ ಒಂದು ಹಬ್ಬವನ್ನು ಕೆಲವೊಂದು ಕಡೆ ಭಂಡಾರ ಒಡೆಯೋದು ಅಂತಲೂ ಕೂಡ ಕರೀತಾರೆ. ಹಾಗಾದರೆ ಭಂಡಾರ ಒಡೆಯೋದು ಅಂದರೆ ಏನು? ಏನಪ್ಪ ಅಂದರೆ, ಈ ದಿನದಂದು ಹೆಣ್ಣು ಮಕ್ಕಳು ತಮ್ಮ ಅಣ್ಣ ತಮ್ಮಂದಿರ ಒಳಿತಿಗೋಸ್ಕರ, ಹಾಗೆ ಗಂಡು ಮಕ್ಕಳು ತಮ್ಮ ಅಕ್ಕ ತಂಗಿಯರ ಜೀವನ ಚೆನ್ನಾಗಿರಬೇಕು ಅಂತ ಹಾರೈಸೋದಕ್ಕೋಸ್ಕರ ಮೈದಾ ಅಥವಾ ತೆಂಗಿನಕಾಯಿ ಹೂರಣದಿಂದ ತ ತಯಾರು ಮಾಡಿದಂತಹ ಕರಿಗಡುಬನ್ನು ತಗೊಂಡು ಹೊಸಲ ಮೇಲೆ ಇಟ್ಟು ಅಣ್ಣ ಅಥವಾ ತಮ್ಮ ಮೊಣಕೈಯಿಂದ ಅದನ್ನು ಭಂಡಾರ ಅಂತ ಕರೀತಾರೆ. ಏನಪ್ಪ ಅಂದರೆ ನಾವು ಏನು ಕಡುಬನ್ನು ಇಟ್ಟಿರ್ತೀವಿ ಅದನ್ನು ಭಂಡಾರ ಅಂತ ಕರೀತಾರೆ. ಆ ಭಂಡಾರವನ್ನು ತಮ್ಮ ತಮ್ಮ ಅಥವಾ ಅಣ್ಣ ಅವರ ಮೊಣಕೈಯಿಂದ ಹೊಡೆಯುವಂಥದ್ದು. ಅದನ್ನು ಹೊಡೆದಾಗ ಅವ್ರಿಗೆ ಯಾವುದೇ ರೀತಿ ಕಷ್ಟ ಇದ್ದರೂ ಕೂಡ ಪರಿಹಾರ ಆಗುತ್ತೆ, ಅವ್ರ ಜೀವನ ಉತ್ತಮವಾಗಿರುತ್ತೆ ಅನ್ನೋದು ವಾಡಿಕೆ ಕೂಡ ಇರುವಂಥದ್ದು. ಇದನ್ನು ಕೆಲವೊಂದು ಕಡೆ ಈ ಒಂದು ಹಬ್ಬವನ್ನು ಭಂಡಾರ ಒಡೆಯೋ ಮುಖಾಂತರ ಕೂಡ ಆಚರಣೆ ಮಾಡ್ತಾರೆ. ಹಾಗೆ ಇನ್ನು ಕೆಲವರು ಕೂಡ ಆಟಿ ಅಮಾವಾಸ್ಯೆ ಅಂತಲೂ ಕೂಡ ಇದನ್ನು ಆಚರಿಸ್ತಾರೆ. ಏನಪ್ಪ ಅಂತಂದರೆ ಈ ದಿನದಂದು ಹಾಲೆ ಮರದ ಕಷಾಯವನ್ನು ಸೇವಿಸ್ತಾರೆ ಅವರು. ಅಂದರೆ ದಕ್ಷಿಣ ಕನ್ನಡದ ಕಡೆ ಇದು ಹೆಚ್ಚಾಗಿ ನಡೆಯುವಂಥದ್ದು. ಹಾಲೆ ಮರದ ಕಷಾಯವನ್ನು ಸೇವಿಸಿ ಇದನ್ನು ಸೇವಿಸೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅನ್ನೋದು ಅವರ ಒಂದು ನಂಬಿಕೆಯಾಗಿದೆ. ಹಾಗಾಗಿ ಈ ರೀತಿ ಅವರು ಅಮಾವಾಸ್ಯೆಯನ್ನು ಆಚರಿಸುವಂಥದ್ದಾಗಿರುತ್ತೆ. ಅವರವರ ನಂಬಿಕೆಗಳಿಗನುಸಾರ ಎಲ್ಲ ಒಂದು ಹಬ್ಬಗಳನ್ನು ಕೂಡ ಒಂದೊಂದು ಕಡೆ ಒಂದೊಂದು ರೀತಿ ಆಚರಣೆ ಮಾಡ್ತಾರೆ. ಅದೇನೇ ಇರಲಿ, ಅದರ ಸಾರ ಒಂದೇ. ಏನಪ್ಪ ಅಂದರೆ ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋ ಒಂದು ಸಾರವನ್ನು ಇಟ್ಕೊಂಡು, ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಸಾರವನ್ನು ಇಟ್ಕೊಂಡು ಆಚರಣೆ ಮಾಡುವಂಥದ್ದು. ಅದೇ ರೀತಿ ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತ ಆಚರಣೆಯಿಂದ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೋತೀನಿ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತಲೂ ಕೂಡ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಹಾಗಾದರೆ ತಡ ಯಾಕೆ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಆಪ್ಷನ್ ಸೆಲೆಕ್ಟ್ ಮಾಡಿ.